ಹಾಂ ಸರ್.
ಏನು ಮಾಡ್ಕೊಂಡಿರೋದು?
ನಾನು ಜಾಬ್ ಮಾಡ್ತಿದ್ದೀನಿ ಸರ್.
ಜಾಬ್ ಮಾಡ್ತಿದ್ದೀರಾ?
ಹಾಂ ಸರ್.
ಏನು ಜಾಬ್ ಮಾಡ್ತಿದ್ದೀರಿ?
ನಾನು ಕ್ರೆಡಿಟ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಿದ್ದೀನಿ ಸರ್.
ಓಕೆ, ಒಳ್ಳೆಯದಾಗಲಿ. ಎಷ್ಟು ವರ್ಷ ನಿಮಗೆ?
ಸರ್ 26.
26 ವರ್ಷ.
ಹಾಂ ಸರ್.
ಹೇಳಿ, ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿರೋದು?
ಸರ್ 1 ಮಂತ್ ಆಯ್ತು ಸರ್ ನೋಡಾತ್.
ಒಂದು ತಿಂಗಳಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ.
ಹಾಂ ಸರ್.
ಹೇಳಪ್ಪ, ಏನಾದರೂ ಹೇಳೋದಿದೆಯಾ, ಹಂಚ್ಕೊಳ್ಳೋದು?
ಹೇಳೋದೇನಿಲ್ಲ ಸರ್, ಕಾರ್ಯಕ್ರಮ ತುಂಬಾ ಇಷ್ಟ ಆಗಿತ್ತು ಸರ್, ಅದಕ್ಕೆ ನೋಡ್ತಿದ್ದೆ ಸರ್.
ಓಹೋ, ಈಗ ಸಿಕ್ತು ಅಂದರೆ ಯಾರಾದರೂ ಹೇಳಿದ್ದ ಅಥವಾ ಹಾಗೆ ಸಿಕ್ಕಿದ್ದ?
ಹ್ಮ್. ಇಲ್ಲ ಸರ್, ಇನ್ಸ್ಟಾಗ್ರಾಮ್ದಾಗೆಲ್ಲ ನೋಡ್ಕೊಂತ ಇರ್ತಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವಾಗ ನಿಮ್ದು ಕಾರ್ಯಕ್ರಮ ನೋಡಕ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಏನು ದುಃಖ ಇಲ್ಲದೇ ಇದ್ರೂ ಕಾರ್ಯಕ್ರಮ ನೋಡ್ತೀಯಾ?
ಹಾ ಸರ್, ಇದು ನಿಮ್ದು ಕಾರ್ಯಕ್ರಮ ನೋಡಕ್ ಸ್ಟಾರ್ಟ್ ಮಾಡಿದೆ ಸರ್, ನೋಡ್ತಾ ನೋಡ್ತಾ.
ಅದೇಪ್ಪ, ಬದುಕಲ್ಲಿ ಏನು ದುಃಖವೇ ಇಲ್ಲ, ಕತೆ ಕಾರ್ಯಕ್ರಮಕ್ಕೆ ಇಂಟ್ರೆಸ್ಟ್ ಬರುತ್ತಾ?
ಆಕ್ಚುಲಿ ಆಧ್ಯಾತ್ಮಿಕ ಅನ್ನೋದು ಒಂದು ಮನುಷ್ಯಾಗ ಬಂತಂದ್ರ ಸರ್, ಸುಖ ದುಃಖ ಅನ್ನೋದು ಏನು ಇರೋದೇ ಇಲ್ಲ ಸರ್.
ಅದ್ಭುತ ಅದ್ಭುತ.
ಎಲ್ಲ ನಂದ್ ಅನ್ನೋದು ಏನು ಇಲ್ಲ ಇಲ್ಲ ಸರ್. ಇಲ್ಲಿ ಬಂದಿದ್ದು ಕಾಲಿಗೈಲೆ, ಹೋಗೋದು ಕಾಲಿಗೈಲೆ.
ಹ್ಞೂ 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 ಹ್ಞೂ
ಅಂತದಿದ್ದಾಗ ಸುಖ ದುಃಖಗಳನ್ನೆಲ್ಲ ಅನುಭವಿಸಿ ಇರೋದನ್ನ ಪಾಲಿಗೆ ಬಂದಿದ್ದು ಅನ್ಭವಿಸ್ಕೊಂಡು ಹೋಗ್ಬೇಕು ಸರ್.
ಹಾಗಾಗಿ ಏನೋ ಕಾಯಿಲೆ ಅಥವಾ ಏನೋ ಸಂಕಷ್ಟಗಳು ಬಂದಾದ ಮೇಲೆ ಅಥವಾ ಬೆಂಕಿ ಬಿದ್ದಾದ ಮೇಲೆ ಬಾವಿ ತೋಡೋದಕ್ಕಿಂತ ಮೊದಲೇ ಆಧ್ಯಾತ್ಮದ ದಾರಿಯಲ್ಲಿದ್ದರೆ, ಬೆಳಕಿನ ದಾರಿಯಲ್ಲಿದ್ದರೆ, ಕಷ್ಟ ಬಂದ ಕಾಲಕ್ಕೆ ನಮ್ಮ ಅಂತರಂಗದ ಆ ದಿವ್ಯತೆಯ ಬೆಳಕು ನಮ್ಮನ್ನು ಕಾಪಾಡುತ್ತೆ ಅಂತ.
ಹಾ ಸರ್, ಹಾ. ಹಾ sir. Yes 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 sir. Actually sir, ನಮ್ದು ವಯಸ್ಸು 24-25 ವರ್ಷ. ಈಗ ಕೆಲಸ ಮಾಡ್ತಿದೀವಿ, ಕೈಯಲ್ಲಿ ದುಡ್ಡು ಬರ್ತಿರ್ತೈತಿ ಸರ್.
ಹ್ಞೂ
ಏನ್ ಅಷ್ಟೊಂದ್ ಏನು ಪ್ರಾಬ್ಲಮ್ ಆಗ್ಲಿ ಅದು ಏನಾಗ್ಲಿ ಏನು ನಮ್ ಕಣ್ಣಿಗೆ ಕಾಣೋದಿಲ್ಲ. ಒನ್ಸ್ ನಾವು ಬಾವಿಗೆ ಬಿದ್ವಿ ಅಂದ್ರೆ ಅವಾಗ ಅಯ್ಯೋ ಈ ತರ ಪ್ರಾಬ್ಲಮ್ ಇದೆ ಅಲ್ಲ, ಹೀಗಾಗ್ತಿದೆ ಅಲ್ಲ ಅಂತ ಗೊತ್ತಾಗ್ತದೆ. ಬಟ್ ನಿಮ್ ಕಾರ್ಯಕ್ರಮ ತುಂಬಾ ಇಷ್ಟ ಆಗ್ತಿದೆ ಸರ್. ಎಲ್ಲಾ ಸಾಂತ್ವನ ಕೇಂದ್ರದ ತರ ಎಲ್ಲಾ ಸಜೆಷನ್ ಕೊಡೋದಾಗ್ಲಿ, ಗಂಡ ಹೆಂಡತಿ ಜಗಳಗಳನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋದಾಗ್ಲಿ, ಒಂದು ಆಧ್ಯಾತ್ಮಿಕ ರೀತಿಯಲ್ಲಿ emotional intelligence with manager effectiveness ಅಂತಾರಲ್ಲ, ಅದೇ ತರವಾಗಿ ಈ ಕಾರ್ಯಕ್ರಮವನ್ನ ಬಹಳ ಇಷ್ಟ ಆಯ್ತು ಸರ್ ನಂಗೆ.
ಹ್ಞೂ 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 <laughs> ವೆಲ್ ನೋಡಿ, ನಿಮ್ಮಂಥ ಯುವಕರು ಅಂತಹ ವಿಚಾರಗಳಿಗೆ ಆದ್ಯತೆ ಕೊಡೋದೇ ಬಹುಶಃ ನಿಮ್ಮ ಅಂತರಂಗದ ಸಿರಿವಂತಿಕೆಯನ್ನು ತೋರಿಸುತ್ತೆ.
ಹಾ ಸರ್. ಹ್ಮ್. ಹಾ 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 ಸರ್.
ಬದುಕಿನ ಶ್ರೇಷ್ಠತೆ ಇಲ್ಲೇ ಇದೆ. ನಿಮ್ಮ ದುಡಿಮೆ ಅಥವಾ ನಿಮ್ಮ ಬಂಧು ಬಳಗ ಅಥವಾ ನೀವೆಷ್ಟು ಜನ ಸಂಪಾದಿಸಿದ್ದೀರಿ ಅದೆಲ್ಲದಕ್ಕೂ ಮೀರಿ ನಿಮ್ಮ ಒಳಗಿನ ಕತ್ತಲನ್ನು ದೂರ ಮಾಡಿಕೊಳ್ಳಲಿಕ್ಕೆ ನೀವು ಕೊಟ್ಟ ಸಮಯ ಎಷ್ಟು ಅನ್ನೋದು ಬಹಳ ಮುಖ್ಯ.
ಹಾ ಸರ್.
ಹಲ್ಲು ಜುತೀವಿ ಹಲ್ಲು ಬೆಳಗಾಗಲಿ ಅಂತ, ದೇಹ ಉಜ್ಜುತ್ತೀವಿ ದೇಹ ಬೆಳಗಾಗಲಿ ಅಂತ, ತಲೆ ಕ್ಲೀನ್ ಮಾಡ್ಕೊಳ್ತೀವಿ ಕೂದಲು ಚೆನ್ನಾಗಿ ಕಾಣಲಿ ಅಂತ.
ಹಾ ಸರ್.
ಆದರೆ ಒಳಗಡಿನ ಒಂದು ಆತ್ಮ ಅನ್ನೋ ವಜ್ರದ ಮೇಲೆ ಕೆಸರು ಕೂತ್ಬಿಟ್ಟಿದೆಯಲ್ಲಪ್ಪ,
ಹಾ ಸರ್. ಹಾ ಹಾ ಸರ್.
ಅದಕ್ಕೆ ಒಂದು ಸಾಣೆ ಹಿಡಿಬೇಕು.
ಹಾ ಸರ್.
ಅದಕ್ಕೊಂದು ಶ್ರದ್ಧೆ ಅಥವಾ ಗುರುವಿನ ಸಾನ್ನಿಧ್ಯ ಅಥವಾ ಸಜ್ಜನರ ಸಹವಾಸ ಅಥವಾ ಆಧ್ಯಾತ್ಮ ಜ್ಞಾನದ ಆಲಿಸುವಿಕೆ ಇಂಥದ್ದೇನೋ ದಿನದ ಒಂದು 10-20 ನಿಮಿಷ ಮಾಡಿದ್ರೆ ಅದು ನಮ್ಮ ಅಂತರಂಗಕ್ಕೆ ಮಾಡ್ಕೊಳ್ಳೋ ಮೇಕಪ್.
ಹಾ ಸರ್.
ಹಾಗಾಗಿ ನಿಮ್ಮಂಥ ಯುವಕರು ಊರಿಂದ ಊರಿಗೆ ದುಡಿಯೋಕೆ ಬರ್ತೀರಿ ಅಥವಾ ದುಡಿಯೋಕೆ ಬಂದಿದ್ದೀರಿ ಅಥವಾ ದುಡಿತಾ ಇದ್ದೀರಿ, ಅದರ ನಡುವೆ ಇಂಥದ್ದೊಂದು ವಿಚಾರದ ಕಡೆ ಗಮನ ಕೊಡೋದಿದೆಯಲ್ಲ, ಬಹುಶಃ ಒಂದು ನಾಡಿನ ಉದ್ಧಾರ, ಯುವಜನತೆಯ ಈ ಅಧ್ಯಾತ್ಮದ ಆಸಕ್ತಿ ಭಾಳ ವಿರಳ.
ಹಾ ಸರ್.
ಹಂಗೆ ಬಂದರೆ ಬಹುಶಃ ನಾನು ಹೇಳ್ತೀನಲ್ಲ, ಭಗವಂತ ನಿಮ್ಮ ಬದುಕಲ್ಲಿ ತೀರ ಸುಖ ಕೊಡದೇ ಇರ್ಬೋದು, ಆದರೆ ನೆಮ್ಮದಿ ಕೊಡ್ತಾನೆ.
ಹಾ ಸರ್. ಹ್ಮ್. ಹ್ಮ್. ಹಾ ಸರ್.
ಅಧ್ಯಾತ್ಮ ಅಂದ್ರೆ ಹಾಗೆ ತಿಳಿದು ಬದುಕು ಅಂತ.
ಆಧ್ಯಾತ್ಮದಾಗ ಒಂದ್ ಸಲ ಮನುಷ್ಯಾಗ ಏನೋ ಒಂದ್ ಸುಖ ಕಂಡ್ತಂದ್ರ ಅದು ಅದರಂತ ದೊಡ್ಡ ಸುಖನೇ ಎಲ್ಲಿ ಇಲ್ಲ ಸರ್.
ಸತ್ಯ. ಲೈಂಗಿಕತೆಗಿಂತ ಕೋಟಿ ಪಟ್ಟು ಸುಖ ನಿನ್ನ ನೀನು ಅರಿತ ಮೇಲೆ ಸಿಗುತ್ತೆ ಅಂತ.
ಅದ ಸರ್, ಅದ ಯಾರೋ ಒಬ್ರ ಜ್ಞಾನಿಗಳು ಹೇಳಿದ್ ಮಾತ್ ಸರ್, ನಾನೇ ಒಂದ್ ಹೆಣ್ಣ, ನನಗೊಂದ್ ಇನ್ನೊಂದ್ ಹೆಣ್ಣಾಗ ಜತ್ ಮಾಡ್ತೀವೋ ಭಗವಂತ, ನೀನೇ ಎಲ್ಲ ಅಂತಂದ್ ಹೇಳಿರ್ತಾನ.
ಹೌದು. ಹಾಗಾಗಿ ಬದುಕಿದ್ದ ಸಮಯದಲ್ಲಿ ಒಂದು ಗಂಡು ಹೆಣ್ಣಿನ ಸಾನ್ನಿಧ್ಯ ವಹಿಸುವುದು ಅಥವಾ ಪ್ರಕೃತಿ ನಿಯಮವನ್ನು ಪಾಲಿಸುವುದು ಒಳ್ಳೆಯದಲ್ವಾ?
ಹ್ಮ್. ಹ್ಮ್.
ಖಂಡಿತ ಒಳ್ಳೆಯದು. ಅದರಲ್ಲಿ ಯಾವುದೇ ವೈರುಧ್ಯ ಇಲ್ಲ, ಅದರಲ್ಲಿ ಯಾವುದೇ ಅಪಭ್ರಂಶ ಇಲ್ಲ.
ವೈರ. ಹಾ ಸರ್.
ಆದರೆ ಎಲ್ಲದಕ್ಕೂ ಒಂದು ಧರ್ಮ ಪ್ರಜ್ಞೆ ಅಂತ ಇರುತ್ತೆ.
ಧರ್ಮ ಅಧರ್ಮ ಅದ ಸರ್. ಈಗ ಆಕ್ಚುಲಿ ಹೆಂಗಿರತ್ ಸರ್ ಅಂದ್ರೆ, ಈಗ ಇನ್ನೊಬ್ಬರ ಹೊಲ್ದಾಗ ಬ್ಯಾರೆ ದನ ಹೋಗಿ ಮೇಯಾಕತ್ತೈತಿ ಅಂದ್ರ ಆ ದನಕ್ ಹೊಡಿತಾರ ಸರ್. <laughs> ಈಗ
ದನ ನಿಂದಿರ್ಬೋದು, ಆದರೆ ಜಾಗ ನಿಂದಲ್ಲ ಅಂದಾಗ ಅದು ಹೇಗಪ್ಪ ಸ್ವೀಕಾರಾರ್ಹವಾಗುತ್ತದು?
ಹಾ ಹಾ ಅದ ಸರ್. ಈಗ ಇನ್ನೊಬ್ರ ಹೊಲದಾಗೆ ಬ್ಯಾರೆ ಹೊರಗಿನ ದನ ಬಂದ್ ಹೋಗಿ ಮೇಯಾಕತ್ರ ಆ ದನಕ್ ಹೊಡೆದ್ ಕಳಸ್ತಾರ ಅವ್ರ. ಯಾಕಂದ್ರೆ ಇದ್ ನಿಂದ್ ಹೊಲ, ಇದ್ ನಿಂದ್ ಜಗ ಅಲ್ಲ ಅಂತಂದ್. ಅದೇ ತರ ನಾವ್ ಬ್ಯಾರೆದವ್ರಿಗೆ ಇನ್ನೊಬ್ಬರಿಗೆ ಆಸೆ ಪಡೋದು ತಪ್ಪಾಗತ್ ಸರ್. ನಮ್ಮ ಪಾಲಿಗೆ ಬಂದಿದ್ ನಾವ್ ಅನ್ಭವಿಸ್ಬೇಕಷ್ಟ ಸರ್.
ಹೌದು, ನಮ್ಮ ಪಾಲಿಗೆ ಏನು ಬಂತೋ ಬಂತೋ ಅನ್ನೋದಕ್ಕಿಂತ ನೀವು ಹಿಂದೆ ಏನು ಮಾಡಿದಿರೋ ಅದೇ ನಿಮಗೆ ಬರ್ತಾ ಇದೆ.
ಹ್ಮ್. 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 ಹಾ ಹಾ ಸರ್.
ಅಂದರೆ ಧರ್ಮ ಕರ್ಮಗಳಲ್ಲಿ ನಮ್ಮ ನಾಳೆಗಳನ್ನು ನಿರ್ಧಾರ ಮಾಡೋದು ಯಾವುದು? ಧರ್ಮ ಅಲ್ಲ, ಕರ್ಮ.
ಕರ್ಮ ಕರ್ಮ ನಮ್ಮ ಕರ್ಮ. ಹಾ ಸರ್.
ಪೂರ್ವದಲ್ಲಿ ಏನಿದೆ ಅದನ್ನೇ ಇವತ್ತು ನಾವು ತಿಂತಾ ಇದ್ದೀವಿ.
ಹ್ಮ್.
ಈಗ ಮಾಡೋ ಹೊಸ ಧರ್ಮಗಳು ಮುಂದೆ ನಮಗೆ ಒಳ್ಳೇದು ಕೊಡ್ತಾವಷ್ಟೆ.
ಹಾ ಸರ್.
ಆದರೆ ಇವತ್ತೇನಿದೆ ಅದು ಪೂರ್ವದ್ದು ಅಂತ.
ಹ್ಮ್ ಹ್ಮ್. ಹಾ ಸರ್.
ಹಾಗಾಗಿ ಹಳೆಯದೇನಿದೆ ಗೊತ್ತಿಲ್ಲದೆ ಆಗಿದೆ, ಅದನ್ನ ಅನುಭವಿಸಲೇಬೇಕು. ಆದರೆ ಇವತ್ತು ಪ್ರಜ್ಞಾಪೂರ್ವಕವಾಗಿ ಮುಂದೆ ಧರ್ಮವನ್ನೇ ಮಾಡಬೇಕು. ಯಾಕೆ? ಮುಂದೆ ಬರೋ ದಿನಗಳಾದರೂ ಒಳ್ಳೆಯದಾಗಿರಲಿ.
ಹಾ ಸರ್.
ಯಾಕಂದರೆ ಈ ಪ್ರಾರಬ್ಧ ಕರ್ಮಗಳು ಅಂದರೆ ಬಿಟ್ಟು ಬಾಣದಂತೆ, ಅವು ಬತ್ತಳಿಕೆಯಲ್ಲಿರೋ ಬಾಣವೂ ಅಲ್ಲ, ಕೈಲಿರೋ ಬಾಣವೂ ಅಲ್ಲ.
ಹ್ಮ್.
ಬಿಟ್ಬಿಟ್ಟಿದ್ದೀವಿ, ಹಿಂದಿನ ಜನ್ಮದಲ್ಲೋ ಎಲ್ಲೋ ಬಿಟ್ಬಿಟ್ಟಿದ್ದೀವಿ, ಅದು ಗೊತ್ತಿಲ್ಲದೆ ಬಿಟ್ಬಿಟ್ಟಿದ್ದೀವಿ. ಈಗ ಬಂದು ನಾಟ್ತಾ ಇದ್ದಾವೆ, ನಾಟಿಸ್ಕೊಳ್ಬೇಕು, ಬೇರೆ ದಾರಿ ಇಲ್ಲ.
ಹಾ ಸರ್. ಹಾ ಸರ್.
ಆದರೆ ಬತ್ತಳಿಕೆಯಲ್ಲಿರೋ ಬಾಣ ಇದಾವಲ್ಲ, ಅವು ಆಗಾಮಿ ಕರ್ಮ, ನಮಗೆ ಬೇಕಾದ ಕಡೆ ಬಿರ್ಬೋದು. ಈಗ ಆಗಲೇ ಬಿಟ್ಟಿರೋ ಬಾಣ ನಮ್ಮ ಕಂಟ್ರೋಲಲ್ಲಿಲ್ಲ, ಆದರೆ ಈಗ ಬಿಡಬೇಕು, ಇಡಬೇಕು ಹೆಜ್ಜೆ ಅಂತ ಹೊರಡ್ತಾ ಇದೀವಲ್ಲ, ಇದು ನಮ್ಮ ಕಂಟ್ರೋಲಲ್ಲಿದೆ.
ಹಾ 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 ಸರ್.
ಅದನ್ನಾದರೂ ನೆಟ್ಟಿಗೆ ಮಾಡೋಣಲ್ಲ.
ಅದ ಈಗ ನಾವು ಈಗ ಕರೆಕ್ಟ್ ಮಾಡ್ಕೊಂಡ್ ಹೋಗ್ಬೇಕಂದ್ರ ಏನ್ ಮಾಡ್ಬೋದು ಸರ್?
ಅವಶ್ಯವಾಗಿ ನಿಮಗೊಂದು ಸಜ್ಜನರ ಸಹವಾಸ ಮತ್ತು ಸ್ವಯಂ ಭಗವಂತ ಹೇಳೋ ಹಾಗೆ ನಮ್ಮ ಮನಸ್ಸಿನ ನಿಯಂತ್ರಣ ಅಥವಾ ನಮ್ಮ ಆಲೋಚನೆ ಅಥವಾ ಉದ್ವೇಗ ಅಥವಾ ಅಂದರೆ ನೀವು ನಿಮ್ಮ ಜೀವನದಲ್ಲಿ ಎಷ್ಟೇ ಉತ್ತುಂಗಕ್ಕೆ ಹೋಗಿದ್ರೂ ಕೂಡ ಭೂಮಿ ತಾಯಿ ವಶ ಆಗಲೇಬೇಕು ಒಂದು ದಿನ.
ಹಾ. ಹ್ಮ್. ಹಾ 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 ಹಾ
ಆ ಭೂಮಿ ತಾಯಿಯ ವಶ ಆಗೋಕ್ಕಿಂತ ಮುಂಚೆ ನೀವು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟು ಕೋಟಿ ಮಾಡಿದ್ರಿ, ಅದರಿಂದ ಎಷ್ಟು ಜನ ನಿಮಗೆ ಫಾಲೋವರ್ಸ್ ಆದರು, ಇದೆಲ್ಲ ಲೌಕಿಕವಾದ ಒಂದು ಗಳಿಕೆ. ಇದಕ್ಕೂ ಅಲೌಕಿಕವಾದ ಬೆಳಕಿಗೂ ಸಂಬಂಧವೇ ಇಲ್ಲ.
ಹಾ ಸರ್.
ನಾವು ಸರಿಯಾದ ಅಭ್ಯಾಸ ಮತ್ತು ವೈರಾಗ್ಯ ಇವು ಬದುಕಲು ಬಹಳ ಮುಖ್ಯ. ಭಗವದ್ಗೀತೆ ಇದನ್ನೇ ಹೇಳುತ್ತೆ. ನಿನ್ನ ಮನಸ್ಸು, ಹೌದು, ಅಭ್ಯಾಸ ಮತ್ತು ವೈರಾಗ್ಯ.
ಭಗವದ್ಗೀತೆ. ಹಾ ಸರ್.
ವೈರಾಗ್ಯ ಅಂದರೆ ಏನು? ಯಾವುದು ನಿನ್ನ ಪಾಲಿಗೆ ವಿಷವೋ ಅದರಿಂದ ದೂರ ಇರು, ಅದು ವೈರಾಗ್ಯ.
ವಿಷಯ. ಹಾ ಸರ್.
ಅಂದರೆ ಎಲ್ಲದರಿಂದ ದೂರ ಇರೋದು ವೈರಾಗ್ಯ ಅಲ್ಲ. ಎಲ್ಲ ಬಿಟ್ಬಿಟ್ಟು ಕಾಡಿಗೋಗು, ಅದು ವೈರಾಗ್ಯ ಅಲ್ಲ.
ಹ್ಮ್ ಹ್ಮ್.
ಓ, ಪರಸ್ತ್ರೀ ಸಹವಾಸ ಅದು ನಿನ್ನ ಬದುಕನ್ನು ಸರ್ವನಾಶ ಮಾಡೋದು, ಇದರಲ್ಲಿ ವೈರಾಗ್ಯ ಬರಬೇಕು.
ಸರ್ವನಾಶ ಮಾಡೋದು. ಹಾ ಸರ್.
ಸ್ತ್ರೀಯರಲ್ಲಿ ವೈರಾಗ್ಯ ಅಲ್ಲ, ಪರಸ್ತ್ರೀಯರಲ್ಲಿ ವೈರಾಗ್ಯ.
ಪರಸ್ತ್ರೀಯಲ್ಲಿ ವೈರಾಗ್ಯ ಅದ ಸರ್. ಇನ್ನೊಬ್ಬರು ಹೊಲ್ದಾಗ ಹೋಗಿ ಮೈತ ದನ ಅಂತಾರಲ್ಲ ಸರ್, ಅದ ತರ.
ಹೌದು, ವೈರಾಗ್ಯ ಅಂದರೆ ತಪ್ಪು ಕಲ್ಪನೆ ಇದೆ ನಮ್ಮಲ್ಲಿ.
ಪರ್ ಹ್ಮ್ ಹ್ಮ್ ಹ್ಮ್
ಅಯ್ಯೋ, ಎಲ್ಲವನ್ನ ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದು ವೈರಾಗ್ಯ. ಇಲ್ಲ ಇಲ್ಲ, ಕೃಷ್ಣನೇ ಹೇಳ್ತಾನೆ, ನಿನ್ನ ಕರ್ಮವನ್ನು ನೀನು ಮಾಡಲೇಬೇಕು, ನಿನ್ನ ಪಾಲಿಗೆ ಬಂದ ಹೆಣ್ಣು ಹೊನ್ನು ಮಣ್ಣನ್ನು ನೀನು ಅನುಭವಿಸಲೇಬೇಕು.
ಹ್ಮ್ ಹ್ಮ್. ಮಾಡ್ಲೇಬೇಕು, ಅನುಭವಿಸ್ಲೇಬೇಕು. ಹಾ ಸರ್.
ಆದರೆ ಪರರದ್ದೂ ನನಗೆ ಬೇಕು ಅನ್ನುವ ಈ ಬುದ್ಧಿ ಅಧರ್ಮ ಅನಿಸಿಕೊಳ್ಳುತ್ತೆ.
ಹ್ಮ್.
ಅಧರ್ಮ ಇದ್ದ ಕಡೆ ದೇವರಿರೋದಿಲ್ಲ, ದೇವರಿದ್ದ ಇಲ್ಲದ ಕಡೆ ಧರ್ಮವೂ ಇರೋದಿಲ್ಲ, ಧರ್ಮ ಇಲ್ಲದ ಕಡೆ ಜಯವೂ ಇರೋದಿಲ್ಲ.
ಧರ್ಮ. ಧರ್ಮವೋ ಇರೋ. ಹಾ ಸರ್.
ಯಥೋ ಧರ್ಮ ತಥೋ ಜಯ.
ಹ್ಮ್.
ಅದಕ್ಕೆ ಭಗವದ್ಗೀತೆ ಅಥವಾ ಪರಮಾತ್ಮನ ಕುರಿತು ಹೇಳ್ತಾರೆ, ಯಥೋ ಕೃಷ್ಣ ತಥೋ ಧರ್ಮ. ಅಂದರೆ ಎಲ್ಲಿ ಕೃಷ್ಣನೋ ಅಲ್ಲಿ ಧರ್ಮ, ಯಥೋ ಧರ್ಮವೋ ತಥೋ ಜಯ, ಎಲ್ಲಿ ಧರ್ಮವೋ ಅಲ್ಲಿ ಜಯ ಅಂತ.
ಹಾ ಧರ್ಮ. ಹಾ ಸರ್. ಹಾ
ಪಾಂಡವರಿಗೆ ಯಾಕೆ ಜಯ ಸಿಕ್ತು ಅಂದರೆ ಅಲ್ಲಿ ಕೃಷ್ಣ ಇದ್ದ, ಕೃಷ್ಣ ಇದ್ದ ಕಡೆ ಧರ್ಮ ಇರುತ್ತೆ, ಧರ್ಮ ಇದ್ದ ಕಡೆ ಜಯ ಇರುತ್ತೆ ಅಂತ.
ಹಾ ಸರ್. ಜಯ ಇರುತ್ತೆ.
ಹಾಗಾಗಿ ಅಭ್ಯಾಸ, ಒಳ್ಳೆಯ ಅಭ್ಯಾಸಗಳನ್ನ ರೂಢಿ ಮಾಡಿಕೊಳ್ಳೋದು ಮತ್ತು ವೈರಾಗ್ಯ, ಕೆಟ್ಟದ್ರಿಂದ ದೂರ ಇರೋದು, ಇವೆರಡೇ ಸಾಕು ಮನುಷ್ಯನ ಉದ್ಧಾರಕ್ಕೆ.
ದೂರ ಇರು. ಹಾ ಸರ್.
ಒಳ್ಳೆಯ ಹವ್ಯಾಸ ಅಭ್ಯಾಸಗಳಿರಬೇಕು ಒಂದು, ಕೆಟ್ಟದ್ದನ್ನು
ಅಲ್ಲ ಸರ್, ಈಗ ಎಲ್ಲಾ ಗುರುಗಳು ಹೇಳ್ತಾರೆ ಸರ್, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳಿಂದ ಗೆಲ್ಲಬೇಕು ಅಂತ ಸರ್. ಹ್ಮ್. ಈಗ ಇದ್ರೊಳಗೆ ಇವನ್ನೆಲ್ಲಾ ಪಾಲಿಸ್ಕೊಂಡ್ ಮುಂದ್ ಕಡೆಗ್ ನಾವು ಒಂದು ಮುಕ್ತಿ ಹೊಂದ್ಬೇಕು ಸರ್ ಆಕ್ಚುಲಿ.
ನೋಡಿ, ಅವಶ್ಯವಾಗಿ ಇಂದ್ರಿಯ ನಿಗ್ರಹ ಅಂದರೆ ಈ ಪ್ರಕೃತಿ ಅಂದರೆ ಇಂದ್ರಿಯ ನಿಗ್ರಹ ಮಾಡಿ ನೀವು ಯಾವುದನ್ನು ರುಚಿ ನೋಡಬೇಡಿ, ಯಾವುದನ್ನು ನೋಡಬೇಡಿ ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಈ ಪಂಚೇಂದ್ರಿಯಗಳ ಮೂಲಕ ಕಣ್ಣಿನಿಂದ ಯಾವುದನ್ನು ನೋಡಬೇಡಿ, ಕಿವಿಯಿಂದ ಯಾವುದನ್ನು ಕೇಳಬೇಡಿ, ಬಾಯಿಯಿಂದ ಅಂದರೆ ನಾಲಿಗೆಯಿಂದ ಯಾವುದನ್ನು ರುಚಿ ನೋಡಬೇಡಿ, ಮೂಗು, ನಾಲಿಗೆ, ಮೂಗಿನಿಂದ ಯಾವುದೇ ವಾಸನೆ ಗ್ರಹಿಸಬೇಡಿ, ಅಂದರೆ ಇದು ಯಾವುದನ್ನು ಮಾಡಬೇಡಿ ಅನ್ನೋದಾದರೆ ಪ್ರಕೃತಿ ಯಾಕಿದೆ ಮತ್ತೆ?
ಹಾ. ಪಂಚೇಂದ್ರ. ಹ್ಮ್. ಹಾ ಸರ್.
ಪ್ರಕೃತಿಯಲ್ಲಿ ಇದೆ ಅಂದರೆ ಅದು ನೋಡಿ ಅಂತಲೇ ಅರ್ಥ, ಆದರೆ ನಿಮ್ಮ ಪಾಲಿಗೆ ಬಂದಿದ್ದನ್ನು ನೋಡಿ ಅಂತ.
ಹಾ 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 ಹಾ.
ಅಂದರೆ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇರಲೇಬಾರ್ದು ಅಂತ ಅಲ್ಲ, ತಕ್ಕ ಮಟ್ಟಿಗೆ ಇರಬೇಕು, ಆದರೆ ಎಷ್ಟಿರಬೇಕು ಅಷ್ಟೇ ಇರಬೇಕು.
ಹ್ಮ್ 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 ಹ್ಮ್.
ಆಯ್ತಪ್ಪ, ಕ್ರೋಧ ಕೋಪ ಇಲ್ಲ ಅಂದರೆ ನೀನು ಹೆಂಗೆ ಬದುಕ್ತೀಯಪ್ಪ ಜಗತ್ತಲ್ಲಿ?
ಬದುಕಕ್ಕಾಗಲ್ಲ ಸರ್.
ಇರಬೇಕು, ಆದರೆ ಅದು ಒಂದು ಶುದ್ಧ ಕೋಪ ಅಥವಾ ಅದನ್ನು ಸಾತ್ವಿಕ ಕೋಪ ಅಂತ ಕರೀತಾರೆ.
ಹ್ಮ್ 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 ಹ್ಮ್
ನಿನ್ನ ಮಗು ಮಣ್ಣು ತಿಂತು ಅನ್ನೋ ಕಾರಣಕ್ಕೆ ಮಗುವಿಗೆ ಒಂದು ಪೆಟ್ಟು ಕೊಟ್ಟಲ್ಲಪ್ಪ, ಅದು ಮೇಲ್ನೋಟಕ್ಕೆ ಕೋಪವೇ, ಆದರೆ ಆ ಕೋಪದ ಹಿಂದಿನ ಉದ್ದೇಶ ಶಿಕ್ಷಣ ನೀಡೋದೇ ಆಗಿರುತ್ತೆ.
ಹ್ಮ್. ಒಳ್ಳೆಯದು. ಹ್ಮ್ ಹ್ಮ್
ಕೋಪ ತಪ್ಪಲ್ಲ, ಕೋಪದ ಉದ್ದೇಶಗಳು ತಪ್ಪಿದ್ರೆ ಕೋಪ ತಪ್ಪು ಅಲ್ವಾ?
ಹೌದು ಸರ್.
ಹಾಗಾಗಿ ಕಾಮ ತಪ್ಪಲ್ಲ. ಕಾಮ ಅಂದರೆ not A sexual, ಅದು ಮಾತ್ರ ಅಲ್ಲ.
ಹಾ ಸರ್.
ಕಾಮ ಅಂದರೆ ಅದು ಎಲ್ಲ ರೀತಿಯ ಡಿಸೈರ್ಸ್ ಅಂತ ಅರ್ಥ.
ಹ್ಮ್ ಹ್ಮ್
ನನಗೆ ಅನ್ನ ಬೇಕು, ನನಗೆ ಹೆಂಡತಿ ಬೇಕು, ತಪ್ಪಲ್ಲ. ಆದರೆ ಬೇರೆಯವ್ರ ಅನ್ನ ನಾನು ಕಿತ್ಕೊಳ್ಬೇಕು, ಬೇರೆಯವ್ರ ಹೆಂಡತಿ ನನಗೆ ಬೇಕು, ಈ ಕಾಮ ತಪ್ಪು.
ಹಾ ಸರ್. ಬೇಕು ತಪ್ಪು.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳಿದ್ರೇನೆ ಅವನು ಮನುಷ್ಯ. ಆದರೆ ಈ ಇರಬೇಕಪ್ಪ, ಕೆಲವೊಮ್ಮೆ ಅಹಂಕಾರ ಇರಬೇಕು, ಇಲ್ಲಾಂದ್ರೆ ಕಾಲು ಕಸ ಆಗ್ಬಿಡ್ತೀಯ ನೀನು.
ಕಾಲ್ ಕಸ ಆಗ್ಬಿಡುತ್ತೆ. ಹಾ ಸರ್.
ಕಾಮ ಇರಬೇಕು, ಕ್ರೋಧ ಇರಬೇಕು, ಲೋಭಿ ಇರಬೇಕು, ಮದ ಮಾತ್ಸರ್ಯ ಇರಬೇಕು. ಅಯ್ಯೋ ಲೋಭ ಯಾವುದ್ರಲ್ಲಿರಬೇಕು? ಅಯ್ಯೋಯಪ್ಪ, ಅಂದರೆ ನಾನೇ ಭಗವಂತನ ಕುರಿತು ಜ್ಞಾನವನ್ನು ಎಷ್ಟು ಸಂಪಾದಿಸಬೇಕು ಅಂದರೆ ನನ್ನಷ್ಟು ಇನ್ಯಾರೂ ಸಂಪಾದಿಸಿರಬಾರ್ದು. ಅಂದರೆ ಈ ವಿಚಾರಗಳ ಕುರಿತು ಭಗವಂತ ಭಯ ಇರಬೇಕು.
ಹಾ
ಭಗವಂತನ ನಾನು ಕೆಟ್ಟ ಕೆಲಸ ಮಾಡಿದ್ರೆ ಭಗವಂತ ನನ್ನನ್ನು ನೋಡ್ತಾನಪ್ಪ, ಅವನು ನನಗೆ ಶಿಕ್ಷೆ ಕೊಡ್ತಾನಪ್ಪ ಅನ್ನೋ ಭಯ ಇರಬೇಕು.
ಹಾ ಸರ್.
ಮತ್ತು ಭಯ ಇರಬಾರ್ದು ಕೂಡ. ಭಯ ಇರಬೇಕಾದ ಸ್ಥಿತಿ ಒಂದು ಕಡೆ ಆದರೆ ಭಯ ಇರಬಾರ್ದು.
ಹಾ ಸರ್.
ನಾನು ಧರ್ಮದ ದಾರಿಯಲ್ಲಿದ್ದೀನಿ, ನಾನು ಯಾಕೆ ಭಯ ಪಡಬೇಕು ಅಂತ ಒಂದು ಕಡೆ ಭಯ ಇರಬಾರ್ದು. ಆದರೆ ನಾನು ತಪ್ಪು ಮಾಡಿದ್ರೆ ಭಗವಂತ ನೋಡಿ ಶಿಕ್ಷೆ ಕೊಡ್ತಾನಪ್ಪ ಅನ್ನೋ ಭಯ ಇರಬೇಕು ಕೂಡ.
ಹಾ ಸರ್.
ಅಂದರೆ ಇರಬೇಕು, ಇರಬಾರ್ದು, ಇವೆರಡೂ ಬದುಕಿನ ಆಯಾಮದಲ್ಲಿ ಬಂದು ಹೋಗ್ತವೆ.
ಹಾ ಸರ್.
ಹಾಗಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವು ಇರಬೇಕು. ಆದರೆ ಸ್ವಲ್ಪ ಇತಿಮಿತಿಗಿಂತ ಜಾಸ್ತಿ ಆದರೆ ಅವು ನಿಮಗೆ ಪಾಶ, ಕೊರಳಿಗೆ ನೇಣಗ್ಗ ತರ್ತವೆ. ಹಾಗಾಗಿ ಅಷ್ಟೇ ಇರಬೇಕು, ಅಷ್ಟೇ ಇರಬೇಕು.
ಊಟದಾಗ ಉಪ್ಪಿನಕಾಯಿ ಎಷ್ಟ್ ಇರ್ಬೇಕು ಅಷ್ಟ್ ಇರ್ಬೇಕು, ಅದ ಊಟ ಆಗ್ಬಾರ್ದು.
ಹಾಗಾಗಿ ಯಾವತ್ತಾದರೂ ನೀನು ಇತರರಿಗೆ ಹೇಳಬೇಕಾದ್ರೂ ಅಷ್ಟೇ ಕೋಪ ಇರಬೇಕು.
ಹ್ಮ್.
ಎಂಥ ಕೋಪ? ಒಬ್ಬ ಶಿಷ್ಯ ಗುರು ಶಿಷ್ಯನಿಗೆ ತೋರಿಸುವ ಕೋಪದಲ್ಲಿ ನಾನು ತಪ್ಪು ಅಂತ ಹೇಳೋಕ್ಕಾಗುತ್ತನಪ್ಪ?
ಆಗಲ್ಲ ಸರ್, ಆಗಲ್ಲ.
ಹಾಗೆ ಕೋಪ ಮಾಡದೆ ಹೋದರೆ ಶಿಷ್ಯ ಹಾಳಾಗುತ್ತಾನೆ. ಯಾವ ನಿನ್ನ ಕೋಪದಿಂದ ಇನ್ನೊಬ್ಬರ ಉದ್ಧಾರ ಆಗುತ್ತೋ ಆ ಕೋಪ ಒಳ್ಳೆಯದೇ.
ಹ್ಮ್
ಆದರೆ ಯಾವ ನಿನ್ನ ಕೋಪ ಅಸೂಹೆಯ ಕಾರಣಕ್ಕೆ ಬಂತೋ ಆ ಕೋಪ ನಿನ್ನನ್ನು ಸುಡುತ್ತೆ.
ಹ್ಮ್.
ಕೋಪದಲ್ಲಿ ತಪ್ಪಿಲ್ಲ, ಕೋಪದ ಹಿಂದಿನ ಉದ್ದೇಶದಲ್ಲಿ ತಪ್ಪಿದೆ.
ಹಾ ಹಾ ಸರ್.
ಹಾಗಾದರೆ ಕೃಷ್ಣ ಮಹಾಭಾರತದಲ್ಲಿ ಅಷ್ಟೊಂದು ಜನರನ್ನು ಕೊಲ್ಲಿಸಿದ, ಹಂಗಂದ್ರೆ ಮೇಲ್ನೋಟಕ್ಕೆ ಕೃಷ್ಣ ಕೆಟ್ಟವನ, ಅವನು ಅಷ್ಟು ಕೊಲೆಗಡಕನ?
ಹಾ ಸರ್.
ಇಲ್ಲ, ಅವನ ಕೊಲ್ಲಿಸುವಿಕೆಯ ಹಿಂದೆ ಧರ್ಮದ ಪ್ರತಿಷ್ಠಾಪನೆ, ಧರ್ಮ ಸಂಸ್ಥಾಪನೆಯ ಉದ್ದೇಶವೇ ಇತ್ತಲ್ಲ.
ಹಾ ಸರ್. ಹಾ ಸರ್.
ಹಾಗಾಗಿ ಕೆಲವೊಮ್ಮೆ ಕ್ರಿಯೆಯಿಂದ ನೀನು ಯಾವುದನ್ನು ನಿರ್ಧಾರ ಮಾಡೋಕ್ಕಾಗಲ್ಲ, ಕ್ರಿಯೆಯ ಹಿಂದಿನ ಉದ್ದೇಶ ಬಹಳ ಮುಖ್ಯ.
ಉದ್ದೇಶ. ಹಾ ಸರ್.
ಕೆಲವೊಮ್ಮೆ ನಿನ್ನ ತಾಯಿಗೂ ಕೂಡ ರೇಗಬೇಕಾಗುತ್ತಲ್ಲ, ಆದರೆ ಅದರ ಹಿಂದಿನ ಉದ್ದೇಶ ನಿನ್ನ ತಾಯಿಯ ಉದ್ಧಾರವನ್ನು ಬಯಸಿರುವುದಾದರೆ ತಾಯಿಗೆ ರೇಗಿದ್ದು ಧರ್ಮವೇ ಆಗುತ್ತೆ.
ಹಾ ಸರ್.
ಇರಲಿ, ನನಗೆ ಬಹಳ ಸಂತೋಷ ನಿಮ್ಮಂಥವರು ಅಧ್ಯಾತ್ಮದ ಕಡೆ ಗಮನ ಕೊಡ್ತೀರಿ ಅಥವಾ ಅದನ್ನು ಕೇಳ್ತೀರಿ ಅಥವಾ ಅದರ ಬಗ್ಗೆ ಸ್ವಲ್ಪ ಹಸಿವನ್ನು ಇಟ್ಕೊಂಡಿದ್ದೀರಿ, ಅದು ಬಹಳ ಒಳ್ಳೆಯ ಗುಣ.
ಹಾ ಸರ್.
ದೇವರು ಒಳ್ಳೇದು ಮಾಡಲಿ.
ಹಾ
ಇಷ್ಟು ಮಾತ್ರ ಪಾಲನೆ ಮಾಡಿ. ಸರಿಯಾದ ಹವ್ಯಾಸಗಳಿರಬೇಕು ಮತ್ತು ಬೇಡದೇ ಇರೋ ವಿಚಾರದ ಬಗ್ಗೆ ವೈರಾಗ್ಯ ಇರಬೇಕು ಅಷ್ಟೇ.
ಹಾ ಸರ್.
ಇಷ್ಟಿದ್ರೆ ಮನಸ್ಸಿನ ನಿಯಂತ್ರಣ ಸಾಧ್ಯ.
ಹಾ ಸರ್.
ಕಣ್ಣು, ಕಿವಿ, ಮೂಗು, ನಾಲಿಗೆ ಇದ್ದಾವೆ, ಅದನ್ನು ಯಾವುದಕ್ಕೆ ಇನ್ವಾಲ್ವ್ ಮಾಡಬೇಕು ಅದನ್ನಷ್ಟೇ ಇನ್ವಾಲ್ವ್ ಮಾಡಬೇಕು.
ಅದಕ್ಕಿನ್ನು
ನೀವು ರೀಲ್ಸ್ ನೋಡ್ತಾ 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 ಬೇಡದೇ ಇರೋದು ಬರುತ್ತೆ, ಅದನ್ನು ತಕ್ಷಣ ಅನ್ಬ್ಲಾಕ್ ಮಾಡೋದು ನಿಮಗೆ ಗೊತ್ತಿರಬೇಕು. ನಿಮ್ಮ ಬ್ಲಾಕ್ ಮಾಡೋದು ಬುದ್ಧಿಯಿಂದ ಮಾಡಬೇಕು.
ಗೊತ್ತಿಲ್ಲ. ಹಾ ಸರ್.
ಮನಸ್ಸು ಹೇಳುತ್ತೆ ಇದು ಯಾವುದೋ ಚೆನ್ನಾಗಿದೆ, ಅಶ್ಲೀಲವಾಗಿ ಮಜಾ ಕೊಡುತ್ತೆ, ಇದು ಹಿಂಗೆ ಇರಲಿ ಅಂತ ಹೇಳುತ್ತೆ. ಆದರೆ ಬುದ್ಧಿ ಹೇಳಬೇಕು, ಅಯ್ಯೋಯ್ಯೋ ಇದ್ದದ್ರಿಂದ ನನ್ನ ಅಂತರಂಗ ಹಾಳಾಗುತ್ತೆ, ನನ್ನ ಬುದ್ಧಿ ಕೆಡುತ್ತೆ, ಹಾಗಾಗಿ ಇಂಥವನ್ನು ಬ್ಲಾಕ್ ಮಾಡಬೇಕು. ಹೀಗೆ ನಾನು ಯಾವುದರಿಂದ ದೂರ ಇರಬೇಕು, ಯಾವುದನ್ನು ಆಶ್ರಯಿಸಬೇಕು ಅದು ನನಗೆ ಗೊತ್ತಿರಬೇಕು.
ಹಾ ಸರ್. ಹಾ ಸರ್. ಹಾ ಸರ್.
ಇರಲಿ, ಆ ದಾರಿಯಲ್ಲಿ ಹೋಗಿ ನಿಮ್ಗೆ ಒಳ್ಳೇದಾಗಲಿ. ಭಾಳ ಸಂತೋಷ ಕಾರ್ಯಕ್ರಮ ನೋಡ್ತಿರೋದಕ್ಕೆ ಮತ್ತು ಅದ್ರ ಬಗ್ಗೆ ಒಂದೆರಡು ಒಳ್ಳೆಯ ಅಭಿಪ್ರಾಯ ತಿಳಿಸಿದ್ದಕ್ಕೆ. ದೇವರು ಒಳ್ಳೇದು ಮಾಡಲಿ, ಶುಭವಾಗಲಿ ನಿಮಗೆ.
ಹಾ ಸರ್.
ನೋಡಿ, ನನಗೆ ಬಹಳ ಸಂತೋಷ. ಎಲ್ಲಾದರೂ ನನ್ನಂಥ ಯುವಕರು ನನಗೆ ಎದುರುಗಡೆ ಸಿಕ್ಕಾಗ ಅವರು ಕಾರ್ಯಕ್ರಮದ ಬಗ್ಗೆ ಹೊಗಳ್ಲಿ ಅಂತ ನಾನು ಬಯಸಲ್ಲ, ಆದರೆ ಏನೋ ಒಂದು ಪ್ರಶ್ನೆ ಕೇಳಬೇಕು, ಈಗ ಏನು ಮಾಡೋದು, ಅಥವಾ ನಮ್ಮ ಮನಸ್ಸಿನ ನಿಯಂತ್ರಣ ಹೇಗೆ, ಅಥವಾ ನನ್ನ ಬದುಕು ಹೇಗೆ ಆಗ್ತಿದೆ, ಈಗ ನಾನು ಏನು ನಿರ್ಧಾರ ತಗೊಳ್ಬೇಕು, ಅಥವಾ ಎಲ್ಲಿ ತಪ್ಪಾಯಿತು, ಇದನ್ನು ಧರ್ಮಯುತವಾಗಿ ಹೇಗೆ ನಿಭಾಯಿಸಿಕೊಳ್ಬೇಕು ಅಥವಾ ಹೇಗೆ ಪರಿಹರಿಸಿಕೊಳ್ಬೇಕು ಎಂಥ ಪ್ರಶ್ನೆಗಳು ಬರಬೇಕು. ಆಗ ನನಗೆ ಬಹಳ ಸಂತೋಷವಾಗುತ್ತೆ. ನಾನು ತುಂಬ ಸಾರಿ ಇವನ್ ನಾನು ಹೊರಗಡೆ ಎಲ್ಲಾದರೂ ಹೋದಾಗ ಇಂಥ ಯುವಕರು ಸಿಕ್ಕಾಗ ನಾನು ಬಹಳ ಖುಷಿ ಪಡ್ತೀನಿ. ಕಾರಣ ಅವರಲ್ಲಿರುವಂತಹ ಅಧ್ಯಾತ್ಮದ ಹಸಿವು ನನಗೆ ಬಹಳ ಇಷ್ಟ. ಹಾಗಂತ ನಾನೆಲ್ಲ ತಿಳ್ಕೊಂಡಿದ್ದೀನಿ ಅಂತ ಅಲ್ಲ, ಆದರೆ ಭಗವಂತ ಒಂದು ಶಕ್ತಿಯನ್ನಂತೂ ಕೊಟ್ಟಿದ್ದಾನೆ. ಅದರ ಪ್ರಯೋಜನವನ್ನು ಇನ್ನೊಬ್ಬರಿಗೆ ಉಪಕಾರ ಮಾಡಲಿಕ್ಕೆ ನಾನು ಖಂಡಿತ ಬಳಸ್ಕೊಳ್ತೀನಿ. ನಿನಗೆ ಒಳ್ಳೆಯದಾಗಲಪ್ಪ, ಶುಭವಾಗಲಿ.